ಈ ರೀತಿಯಾಗಿ ಮಕ್ಕಳಿಗೆ ಪಾಸ್ತಾ ಮಾಡ್ಕೊಳ್ಳಿ ಸ್ನೇಹಿತರೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಎಷ್ಟು ಈಸಿ ಅಂದರೆ ಈಸಿಯಾಗಿ ಮಾಡ್ಬೋದು, ತುಂಬ ಅಂದರೆ ತುಂಬ ಈಸಿ. ಹಾಗೆಯೇ ತರಕಾರಿ ಕೂಡ ನಾವು ಹಾಕಿರ್ತೀವಿ, ಹೆಲ್ದಿ ಕೂಡ ಹೌದು. ಚೈನೀಸ್ ಸ್ಟೈಲಲ್ಲಿ ಹೇಗೆ ರೋಡ್ ಸೈಡು ಸ್ಟ್ರೀಟ್ ಫುಡ್ಡನ್ನು ಇಷ್ಟಪಡ್ತಾರೆ ಮಕ್ಕಳು, ಹೋಟೆಲಲ್ಲಿ ಮಾಡುವಂಥ ಪಾಸ್ತಾ ಇಷ್ಟಪಡ್ತಾರೆ, ಅದಕ್ಕಿಂತನೂ ಒಂದು ಕೈ ಜಾಸ್ತಿ ಅಂತ ಹೇಳ್ಬೋದು. ನಾವು ಮನೆಯಲ್ಲಿ ಮಾಡಿಕೊಟ್ಟಿರೋವಂಥ ಈ ಪಾಸ್ತಾ ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿರುತ್ತೆ. ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ, ಕಡಿಮೆ ಖರ್ಚಲ್ಲಿ ಹೊಟ್ಟೆ ತುಂಬುವಷ್ಟು ತಿನ್ಬೋದು. ಇಷ್ಟು ಈಸಿನಾ ಅಂತ ನೀವೇ ಹೇಳ್ತೀರಾ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಾನು ಹಾಕುವಂಥ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಏನಾದರೂ ನಿಮಗೆ ಮಿಸ್ ಆಗ್ಬೋದು. ಅದಕ್ಕೋಸ್ಕರ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಾನಿಲ್ಲಿ ಸುಮಾರು ಒಂದೂವರೆ ಲೀಟರಷ್ಟು ನೀರನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಒಂದು ಕುದಿ ಕೂಡ ಬಂದಿದೆ. ಇದಕ್ಕೆ ಒಂದು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ತಾ ಇದ್ದೀನಿ. ಒಂದು ಬೌಲು ಅಷ್ಟು, ಸುಮಾರು ಒಂದು ಕಾಲು ಕೆ ಜಿ, ಒಂದು ಕಾಲು ಕೆ ಜಿನೂ ಇಲ್ಲ, ಒಂದು ನೂರೈವತ್ತು ಗ್ರಾಮ್ ಅಂತ ಹೇಳ್ತೀವಲ್ವ, ಅಷ್ಟಿದೆ. ಅಷ್ಟು ಪಾಸ್ತಾ ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಇದನ್ನು ನೀವು ಇದನ್ನು ತಿರುಗಿಸ್ತಾ ಇರಬೇಕು. ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ. ಇದು ನಮಗೆ ಬೆಂದಿದೆ ಅಂತ ಹೇಗೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ಕೈನಲ್ಲಿ ಮುಟ್ಟಿದ್ರೆ ಸಾಫ್ಟ್ ಆಗಿರುತ್ತೆ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಕೂಡ ಆಗಿರುತ್ತೆ. ಆ ಟೈಮ್ನಲ್ಲಿ ಅದು ಆಗಿದೆ ಅಂತ ನಮಗೆ ಗೊತ್ತಾಗತ್ತೆ. ಇವಾಗ ಇನ್ನೂ ಕೂಡ ಇದು ಆಗಿಲ್ಲ. ಸೊ ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು ಎರಡು ನಿಮಿಷ ಬೇಯಿಸ್ತಾ ಇದ್ದೀನಿ. ಸುಮಾರು ಒಂದು ಐದರಿಂದ ಎಂಟು ನಿಮಿಷ ಒಳಗಡೆ ಪಾಸ್ತಾ ಬೆಂದ್ಬಿಟ್ಟಿರುತ್ತೆ ಸ್ನೇಹಿತರೆ. ನೋಡಿ, ಆಲ್ಮೋಸ್ಟು ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ. ಕೈನಲ್ಲಿ ಮುಟ್ಟಿದ್ರೆ ತುಂಬ ಸಾಫ್ಟ್ ಆಗಿರುತ್ತೆ. ನೋಡಿ, ಸಾಫ್ಟ್ ಆಗಿದೆ, ಬಿಸಿ ಇದೆ, ಸ್ವಲ್ಪ ಮುಟ್ಟೋದಕ್ಕಾಗ್ತಾ ಇರಲಿಲ್ಲ. ಅಲ್ಲಿಗೆ ಇದು ಕಂಪ್ಲೀಟಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು ಇದಕ್ಕೂ ಜಾಸ್ತಿ ಬೇಯಿಸೋಕೆ ಹೋಗಬೇಡಿ. ನೋಡಿ, ಅದನ್ನು ನೀಟಾಗಿ ನೀರೆಲ್ಲ ಸ್ಟ್ರೈನ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪ್ಯಾನ್ ತಗೊಂಡಿದ್ದೀನಿ. ಪ್ಯಾನ್ಗೆ ಸುಮಾರು ಒಂದು ಎಂಟರಿಂದ ಹತ್ತು ಸ್ಪೂನ್ ಅಂತೂ ಎಣ್ಣೆ ಬೇಕೇ ಬೇಕು ಸ್ನೇಹಿತರೆ. ನಾನು ತಗೊಂಡಿರುವಂಥ ಇಷ್ಟು ಪಾಸ್ತಾಗೆ ಸುಮಾರು ಒಂದು ಮೂರು ಜನ ಸಫಿಷಿಯೆಂಟಾಗಿ ತಿನ್ಬೋದು. ಇಲ್ಲಿ ಮೀಡಿಯಮ್ ಸೈಜಿಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಅದು ಸ್ವಲ್ಪ ದಪ್ಪನಾಗಿನೇ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಮಧ್ಯೆ ಮಧ್ಯೆ ಪಾಸ್ತಾ ಜೊತೆಗೆ ಸೇರಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ ಒಂದು ಸೈಜಲ್ಲೇ ಆಲ್ಮೋಸ್ಟು ತರಕಾರಿಗಳು ಎಲ್ಲವನ್ನು ಕಟ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಫೈನ್ ಚಾಪ್ ಅಂತೂ ಯಾವುದನ್ನು ಮಾಡಬೇಡಿ. ನಾನಿಲ್ಲಿ ಎರಡು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಅದನ್ನು ಕೂಡ ದೊಡ್ಡ ದೊಡ್ಡದಾಗಿಯೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಒಂದು ಹತ್ತು ಒಂದು ಇಪ್ಪತ್ತು ಪರ್ಸೆಂಟ್ ಫ್ರೈ ಆಗಿದೆಯಪ್ಪ ಅಂತ ಅಂದಾಗ ನೀವು ಆಲೂಗೆಡ್ಡೆ ಹಾಕ್ಕೊಳ್ಳಿ. ನಾನು ಆಲೂಗೆಡ್ಡೆನ ಇಲ್ಲಿ ಬೇಯಿಸಿರೋದು ತೊಗೊಂಡಿಲ್ಲ, ರಾನೇ ತೊಗೊಂಡಿರೋದು. ಸಿಪ್ಪೆ ಎಲ್ಲ ನೀಟಾಗಿ ಪೀಲ್ ಮಾಡಿ ಹಚ್ಕೊಂಡಿರೋದು. ರುಚಿಗೆ ಉಪ್ಪು ಹಾಕ್ಕೊಳ್ಳೋಣ, ಬೇಬೇಕಾದ್ರೂ ಹಾಕಿರ್ತೀವಿ, ಸ್ವಲ್ಪ ಹಾಕಿರ್ತೀವಿ ಅಷ್ಟೇ. ಸೊ ನೋಡಿಕೊಂಡು ಉಪ್ಪನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಇಲ್ಲಿ ಚಿಕ್ಕದಾಗಿರೋ ಅಂಥದ್ದು ಒಂದು ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ, ಅದನ್ನು ಕೂಡ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾವು ಹಾಕೋ ಅಂಥ ತರಕಾರಿ ಎಲ್ಲ ಪಾಸ್ತಾಗೆ ಮ್ಯಾಚ್ ಆಗಬೇಕು. ಫೈನ್ ಚಾಪ್ ಆಗಲಿ, ತೀರಾ ದೊಡ್ಡದಾಗಲಿ ಮಾಡಬಾರ್ದು. ಒಂದು ಎರಡು ನಿಮಿಷ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು, ಒಂದು ಸ್ಪೂನ್ ನಿಮಗೆ ಆ ಫ್ಲೇವರ್ ಇಷ್ಟ ಆಗಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇನ್ನು ಅಂತ ಹೇಳಿದ್ರೆ ನೀವು ಕಡಿಮೆ ಹಾಕೊಬೋದು. ಕೆಲವೊಂದು ಸಲ ನೀವು ಸ್ಕಿಪ್ ಮಾಡಿದ್ರು ಏನು ಪ್ರಾಬ್ಲಮ್ ಇಲ್ಲ, ಫೈನ್ ಚಾಪ್ ಮಾಡಿ ಹಾಕೊಬೋದು ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು. ನಾನಿಲ್ಲಿ ಒಂದು ಟೊಮ್ಯಾಟೋನ ಪ್ಯೂರಿ ಮಾಡಿ ಹಾಕೋತಾ ಇದ್ದೀನಿ. ಮೇಯ್ನಾಗಿ ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈವನ್ ಆಗಿ ನಾವು ಹಾಕಿರುವಂಥ ಮಸಾಲ ಎಲ್ಲ ಪಾಸ್ತಾಗೆ ಸ್ಪ್ರೆಡ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಈ ರೀತಿ ಮಾಡಿ ಫೈನ್ ಚಾಪ್ ಮಾಡಿ ಹಚ್ಚಾಕೋ ಬದಲು ಈ ರೀತಿಯಾಗಿ ಪ್ಯೂರಿ ಮಾಡಿ ಹಾಕೋದಂತೂ ತುಂಬ ಚೆನ್ನಾಗಿ ಇರುತ್ತೆ. ಒಂದು ಎರಡು ನಿಮಿಷ ಇದನ್ನು ಫ್ರೈ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ಒಂದು ಸ್ಪೂನಷ್ಟು ಸೋಯಾ ಸಾಸ್, ಒಂದು ಸ್ಪೂನಷ್ಟು ವಿನೆಗರ್ ಹಾಕಿದ್ದೀನಿ. ನಮಗೆ ಜಾಸ್ತಿ ಹುಳಿ ಇಷ್ಟ ಆಗಲ್ಲ ಅಂತ ಅನ್ನೋರು ವಿನೆಗರನ್ನು ಕಡಿಮೆ ಹಾಕ್ಕೊಳ್ಬೋದು, ಒಂದು ಅರ್ಧ ಸ್ಪೂನ್ ಹಾಕ್ಬೋದು. ಇಲ್ಲಿ ಪಿಜ್ಜಾ ಸಾಸ್ ಅಂತ ಸಿಗುತ್ತೆ, ಪಿಜ್ಜಾ ಮತ್ತು ಪಾಸ್ತಾ ಎರಡಕ್ಕೂ ಕೂಡ ಹಾಕ್ಬೋದು, ಆ ಸಾಸ್ ಇರುತ್ತೆ. ನಾನು ಸುಮಾರು ಒಂದೂವರೆ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಒಂದು ರೌಂಡ್ ಮಿಕ್ಸ್ ಮಾಡೋಣ. ಆಲೂಗೆಡ್ಡೆ ಬೆಂದಿದೆಯಾ ಹೇಗೆ ಅಂತ ನೋಡಬೇಕು ಅಂದರೆ ಅದನ್ನು ಜಸ್ಟ್ ಒಂದನ್ನು ಪ್ರೆಸ್ ಮಾಡಿದ್ರೆ ಮಧ್ಯೆ ಕಟ್ಟಾಗ್ಬಿಡುತ್ತೆ, ಅಲ್ಲಿಗೆ ಅದು ಬೆಂದಿದೆ ಅಂತ ಅರ್ಥ. ಇದಕ್ಕೆ ನಾವು ನೀರೇನು ಹಾಕ್ತಾ ಇಲ್ಲ ಗ್ರೇವಿಗೆ, ನಾವು ಹಾಕಿರೋವಂಥ ಸಾಸ್ಗಳಲ್ಲೇ ಈ ಥರ ಗ್ರೇವಿ ಥರ ಬಂದಿದೆ. ನಾವೀಗ ಪಾಸ್ತಾನ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಬೇಯಿಸ್ಬಿಟ್ಟು, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಈವನಾಗಿ ಮಿಕ್ಸ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಒಂದ್ಸಲ ನೀವು ಈ ರೀತಿಯಾಗಿ ಟ್ರೈ ಮಾಡಿ, ನೆಕ್ಸ್ಟ್ ಟೈಮು ಇದೇ ರೀತಿಯೇ ಮಾಡ್ತೀರಾ. ಮೇಯ್ನಾಗಿ ಏನು ಅಂದರೆ ಟೊಮ್ಯಾಟೋನ ಪ್ಯೂರಿ ಮಾಡಿ ಹಾಕಬೇಕು. ಪ್ಯೂರಿ ಮಾಡಿ ಹಾಕೋದ್ರಿಂದನೇ ಇದಕ್ಕೊಂದು ಎಕ್ಸ್ಟ್ರಾ ಟೇಸ್ಟು ಬರೋದು. ನೋಡಿ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಒಂದು ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಲೋ ಫ್ಲೇಮ್ನಲ್ಲಿ ಬಿಟ್ಬಿಡಿ. ನೋಡಿ, ಈವನ್ ಆಗಿ ಮಿಕ್ಸ್ ಆಗತ್ತೆ. ಎಲ್ಲೂ ಕೂಡ ಅಯ್ಯೋ ಈ ಕಡೆಗೆ ಹತ್ತಿಲ್ಲ, ಅದಕ್ಕೆ ಸಪ್ಪೆ ಇದೆ, ಇದು ಆ ಥರ ಏನೂ ಬರೋದಿಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಲಿಡ್ಡನ್ನು ಕ್ಲೋಸ್ ಮಾಡಿ ಲೋ ಫ್ಲೇಮ್ನಲ್ಲಿ ಒಂದು ಐದು ನಿಮಿಷ ಬಿಟ್ಬಿಡೋಣ. ನೋಡಿ, ಒಂದು ಐದು ನಿಮಿಷ ಆಗಿದೆ. ಇವಾಗ ಇದಕ್ಕೆಲ್ಲ ಮಸಾಲ ಎಲ್ಲ ತುಂಬ ಚೆನ್ನಾಗಿ ಹಿಡ್ಕೊಂಡಿದೆ. ನಿಮಗೆ ನೋಡ್ತಾ ಇದ್ರೆ ಲೈಟಾಗಿ ಕಾಣ್ತಾ ಇರ್ಬೋದು, ಬಟ್ ನಾನು ಇಲ್ಲಿ ಯಾವುದೇ ಫಿಲ್ಟರ್ ಹಾಕಿಲ್ಲ. ರೆಗ್ಯುಲರ್ ಆಗಿ ನಾನು ಮನೆಯಲ್ಲಿ ಹೇಗೆ ಮಾಡ್ತೀನಿ ಸೊ ಅದನ್ನೇ ನಿಮ್ಮ ಜೊತೆ ನಾನು ಸರ್ವ್ ಮಾಡ್ತಾ ಇರೋದು. ಇವಾಗ ರೆಡಿ ಆಗಿದೆ. ಸೂಪರಾಗಿರೋ ಅಂಥ ಸ್ಟ್ರೀಟ್ ಸ್ಟೈಲಲ್ಲಿ, ಚೈನೀಸ್ ಸ್ಟೈಲಲ್ಲಿ ಮಾಡಿರೋ ಅಂಥ ಪಾಸ್ತಾ ರೆಡಿ ಆಗಿದೆ. ನೀವು ಇದನ್ನು ಲಂಚ್ ಬಾಕ್ಸಿಗೆ ಕೂಡ ಹಾಕಿ ಕಳಿಸ್ಬೋದು, ನೋ ಪ್ರಾಬ್ಲಮ್. ಇದು ಮೈದಾಯಿಂದ ಮಾಡಿರೋದು ಕೂಡ ಅಲ್ಲ. ನೀವು ತೊಗೊಳ್ಬೇಕಾದ್ರೆ ಪಾಸ್ತಾನ ನೋಡಿ ತೊಗೊಳ್ಳಿ. ಮೈದಾ ಹಿಟ್ಟಿಂದು ಬರುತ್ತೆ ಮತ್ತು ವೀಟಿಂದು ಬರುತ್ತೆ ಅಂತ ಹೇಳ್ತಾರೆ. ಸೊ ನಾನಿಲ್ಲಿ ವೀಟಿಂದ ತೊಗೊಂಡಿರೋದು, ಮೈದಾ ನಾನು ಆಲ್ಮೋಸ್ಟ್ ಯೂಸ್ ಮಾಡೋದೇ ಇಲ್ಲ. ಸೊ ಈ ರೀತಿಯಾಗಿ ಮಕ್ಳಿಗೆ ಮಾಡಿಕೊಟ್ರೆ ಸಂಜೆ ಸ್ನ್ಯಾಕ್ಸಿಗೆ ಆಗ್ಬೋದು, ಟಿಫನ್ಗೂ ಕೂಡ ಆಗ್ಬೋದು. ನೀವು ಇದಕ್ಕೆ ಚೀಸ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರತ್ತೆ ಮಾಡಬೇಕಾದ್ರೇ. ಇಷ್ಟ ಇಲ್ಲ ಅನ್ನೋರು ಅದನ್ನು ಸ್ಕಿಪ್ ಮಾಡ್ಬೋದು. ನಾನು ಟೊಮೆಟೊ ಸಾಸ್ ಜೊತೆ ಸರ್ವ್ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಒಂದ್ಸಲ ಟ್ರೈ ಮಾಡಿ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ.